ಇದೇನಿದು? ಯಾಕೋ ನನ್ನ ಮೈ ತುಂಬಾ ಭಾರವಾಗಿ ಬಿಟ್ಟಿದೆಯಲ್ಲ. ಏನೋ ನನ್ನ ದೇಹದಲ್ಲಿ ಬೇರೆ ರೀತಿಯ ಸಂಚಾರವೇ ಆಗ್ತಾ ಇದೆ. ಏನಾಗಿರ್ಬಹುದು ನನಗೆ? ಏನಾಗಿರ್ಬಹುದು ಅಂದ್ರೆ ಅಂದ್ರೆ ನನ್ನ ಶೀಲ ಇಲ್ಲ.
ಕಾಮದಾಹದ ಅತಿರೇಕದ ಅವಸ್ಥೆಯಲ್ಲಿ ತಮ್ಮ ಯೋಗಕ್ಷೇಮದ ಬಗ್ಗೆ ವಿಚಾರಿಸಲು ಮರೆತೆ. ತಪ್ಪು ಭಾವಿಸಬೇಡಿ. ನನ್ನ ಮನ ತೃಪ್ತಿಯಾಗುವರೆಗೂ ನನ್ನ ದೇಹಕ್ಕೆ ಸುಖ ನೀಡಿ ಸಹಕರಿಸಿದ ತಮಗೆ ತುಂಬಾ ಧನ್ಯವಾದಗಳು. ಕುಡಿದ ಮತ್ತಿನಲ್ಲಿದ್ದ ನನ್ನ ವರ್ತನೆಯಿಂದ ತಮಗೇನಾದರೂ ತೊಂದರೆಯಾಗಿದ್ದರೆ ಕ್ಷಮಿಸಿ. ಈ ಜಗತ್ತಿನ ಗಂಡು ಜೀವಿಗಳೆಲ್ಲವೂ ಸ್ವಾರ್ಥಿಗಳು. ನಾನು ಅಂತವರ ಸಾಲಿನಲ್ಲಿಯೇ ಸೇರಿದೆ. ಇಂದು ನೀವು ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದೀರಿ. ನಿಮ್ಮ ನಾಟ್ಯಕ್ಕೆ ಮನಸೋತು ಹುಚ್ಚನಂತಾಗಿದ್ದ ನನ್ನ ಮನವೀಗ ಆನಂದದಿಂದಿದೆ ನಿಮ್ಮ ಮಿಲನದಿಂದ. ಅದಕ್ಕೆ ತಮ್ಮ ಊರು, ತಮ್ಮ ಹೆಸರು ಕೇಳಬಹುದೇ? ಯಾಕೆ ನಾನು ನಿಮ್ಮ ಹೆಸರು ಕೇಳಿದ್ದು ನಿಮ್ಮ ದುಃಖಕ್ಕೆ ಕಾರಣವಾಯಿತೆ?
ಕೇಳಿ, ಧಾರಾಳವಾಗಿ ಕೇಳಿ. ನನ್ನ ಹೆಸರು
ಅರ್ಧಕ್ಕೇಕೆ ನಿಲ್ಲಿಸಿದಿರಿ? ತಮ್ಮ ಹೆಸರು? What is your name please? ಹೇಳಿ ನಿಮ್ಮ ಹೆಸರು.
ಕುಡುಕ ಕಾಮ ಪಿಶಾಚಿಗೆ ನನ್ನ ಶೀಲವನ್ನೇ ಕಳೆದುಕೊಂಡಿರುವ ನನ್ನ ಹೆಸರು ಈ ನಿರ್ಭಾಗ್ಯ ಗೌರಿ.
ಅತ್ತಿಗೆ, ನಾನು ನಿಮ್ ಎಲ್ಲ ಕ್ರೂರ ವಿಧಿಯೇ, ನಿನ್ನ ಮೋಸ ವಂಚನೆಯ ಸಂಚಿನ ಜಾಲವನ್ನು ಬೀಸಿ ಮಾತೃ ದೇವತೆಯ ಪವಿತ್ರಕ್ಕೆ ಕಳಂಕ ತರುವ ಕಾರ್ಯವನ್ನು ನನ್ನಿಂದಾಗಿಸಿದೆಯ. ನಾನು ಪಾಪಿ ಪಾಪಿ ಪಾಪಿ.
ಹೇ ಪಾಪಿ, ಅಣ್ಣನ ಹೆಂಡತಿ ಅತ್ತಿಗೆ ಹೆತ್ತವಳು ಎಂಬ ಕಬಿರಿಲ್ಲದೆ ನನ್ನ ಜೀವನವನ್ನೇ ಹಾಳು ಮಾಡಿಬಿಟ್ಟಿಯಲ್ಲೋ ನೀಚ. ಈ ನಿನ್ನ ಕಾಮದ ಬಲೆಯನ್ನು ಬೀಸಿ ನನ್ನ ಶೀಲವನ್ನು ನುಂಗಿ ಹಾಕಿದೆಯಲ್ಲೋ ಪಾಪಿ. ಯಾಕೋ ನಾನು ನಿನಗೆ ಏನು ಅನ್ಯಾಯ ಮಾಡಿದೆ ಅಂತ ನನಗೆ ಈ ರೀತಿ ಶಿಕ್ಷೆಯನ್ನು ಕೊಟ್ಟಿಯೋ ನೀನು? ಯಾಕೆ ನನ್ನ ಬಾಳಿಗೆ ಬೆಂಕಿಯ ಬಲೆಯನ್ನು ಎಳೆದೆ?
ತಮ್ಮಳಾಣೆಯಾಗಿಯೂ ನಾನೀ ಕಾರ್ಯವನ್ನು ಮನಸಾರೆ ಮಾಡಿಲ್ಲ ಅತ್ತಿಗೆ. ಆ ವಿಧಿ ಮೋಸ ಮಾಡಿತು ನನಗೆ, ಆ ವಿಧಿ ಮೋಸ ಮಾಡಿತು.
ವಿಧಿ ವಿಧಿ. ಆ ವಿಧಿ ಎಂಬ ಹೆಸರಿನಿಂದ, ಆ ವಿಧಿ ಎಂಬ ಹೆಸರಿನಿಂದ ಬೆನ್ನಿಗೆ ಖಡ್ಗವನ್ನು ಹಾಕುವ ಪಾಪಿಗಳು ನೀವು. ಏ ನೀಚ, ನಿನ್ನಂತ ನೀಚರು ಈ ಭೂಮಿಯ ಮೇಲೆ ಇರುವುದರಿಂದಲೇ ಕಣೋ ಈ ಭಾರತ ಮಾತೆ ಇನ್ನು ದುಃಖದ ದುರುವಿನಲ್ಲಿ ಕಾಲ ನೂಕುತ್ತಿದ್ದಾಳೆ. ಯಾಕೋ ಯಾಕೋ ನನ್ನ ಜೀವನವನ್ನು ಹಾಳು ಮಾಡಿದೆ? ನಾನು ನಿನಗೆ ಏನು ಅನ್ಯಾಯ ಮಾಡಿದೆ?
ಇಲ್ಲ, ಮದ್ಯಪಾನ ಮಬ್ಬಿನಲ್ಲಿ ಮಾತೆಯ ಮಡಿಲಿಗೆ ಮುಸುಕೆಳೆದ ಈ ದ್ರೋಹಿಗೆ ಶಿಕ್ಷೆಯಾಗಲೇಬೇಕು, ಶಿಕ್ಷೆಯಾಗಲೇಬೇಕು.
ಶಿಕ್ಷೆ ಶಿಕ್ಷೆ. ಏಯ್, ನೀನು ಶಿಕ್ಷೆಯನ್ನು ತೆಗೆದುಕೊಂಡು ಬಿಟ್ರೆ ಮತ್ತೆ ಮರಳಿ ಬರುತ್ತಿದೆಯೇನೋ ನನ್ನ ಶೀಲ. ಒಂದು ಹೆಣ್ಣಿಗೆ ಮುಖ್ಯವಾಗಿ ಬೇಕಾಗಿರೋದು ಒಡವೆ, ಆಭರಣ, ವಸ್ತ್ರಾಲಂಕಾರ ಅಲ್ಲ ಕಣೋ ರಾಜನ. ಒಂದು ಹೆಣ್ಣಿಗೆ ಮುಖ್ಯವಾಗಿ ಬೇಕಾಗಿರೋದು ಶೀಲ ಕಣೋ.
ಅಂತ ಈ ನನ್ನ ಶೀಲವನ್ನೇ ಬಲಿ ತೆಗೆದುಕೊಂಡ ಮೇಲೆ ನಾನು ಯಾಕೋ ಈ ಭೂಮಿ ಮೇಲೆ ಬದುಕಲಿ? ಯಾಕೆ ಬದುಕಲಿ? ನನ್ನನ್ನೇ ತನ್ನ ಬಾಳು ಸಂಗಾತಿ ಅಂತ ತಿಳಿದುಕೊಂಡಿರುವ ನನ್ನ ಪವಿತ್ರ ಮೂರ್ತಿಗೆ ಶಿವಿಗೆ ನಾನು ಹೇಗೋ ನನ್ನ ಈ ಹೇಸು ಮುಖವನ್ನು ತೋರಿಸ್ಲಿ, ಹೇಗೆ ತೋರಿಸ್ಲಿ? ಈ ನನ್ನ ಮಲಿನವಾದ ದೇಹವನ್ನು ನಾನು ಹೇಗೆ ಅವರಿಗೆ ಅರ್ಪಿಸಲಿ? ನಾನೀಗ ನಾಯಿ ಮುಟ್ಟಿದ ಮಡಿಕೆ, ನಾಯಿ ಮುಟ್ಟಿದ ಮಡಿಕೆ ಆಗಿರುವ ನಾನು ಈ ಭೂಮಿ ಮೇಲೆ ನಾನು ಬದುಕಬೇಕಾ? ಇಲ್ಲ, ಇಲ್ಲ, ನಿನಗಿಂತ ಮುಂಚಿತವಾಗಿ ನಾನು ಸಾಯ್ಬೇಕು.
ಮದ್ಯಪಾನ ಮಾಡದಿದ್ದರೆ ಆಗುತ್ತಿತ್ತೆ ಅನಾಹುತ. ಇಲ್ಲ ಇಲ್ಲ, ಇದಕ್ಕೆಲ್ಲ ಕಾರಣ ಮದ್ಯಪಾನವಲ್ಲ, ಇದಕ್ಕೆಲ್ಲ ಕಾರಣ ವೀರೇಂದ್ರ. ಲೇ ವೀರೇಂದ್ರ, ವಿಶ್ವಾಸದ ಗೆಳೆಯನಂತೆ ನಟಿಸಿ ಸಂಚಿನಿಂದ ಹೊಂಚು ಹಾಕಿ ವಂಚಿಸಿದೀಯ. ಅತ್ತಿಗೆಯೇ ಹೆತ್ತಮ್ಮಳಂದರಿಯದ ನಾನು ಕುಡಿದ ಮತ್ತಿನಲ್ಲಿ ಚಿತ್ರಹಿಂಸೆ ನಿಟ್ಟೆನಲ್ಲ ಈ ಮನೆ ಬೆಳಗುವ ಮಹಾಲಕ್ಷ್ಮಿಗೆ. ವೀರೇಂದ್ರ, ನಿನ್ನ ಆಕ್ರೋಶಕ್ಕೆ ನಾನು ಆಹುತಿ ಆಗಲೇಬೇಕು, ನಿನ್ನ ಆಹುತಿ ಆಗಲೇಬೇಕು. ಹುಚ್ಚ ಹುಚ್ಚ ಹುಚ್ಚ, ನಾನೊಬ್ಬ ಎಚ್ಚರ ತಪ್ಪಿ ಮಾತನಾಡುವ ಹುಚ್ಚ. ಅವನಿಗೇನು ಮಾಡಬಲ್ಲೆ ನಾನು? ನಾನೇನು ಮಾಡಲಾರೆ? ನಾನು ಮಾಡಿದ ಪಾಪಕ್ಕೆ ನಾನೇ ಪ್ರಾಯಶ್ಚಿತ್ತ ಅನುಭವಿಸಲೇಬೇಕು. ಅದಕ್ಕೊಂದೇ ದಾರಿ, ಅದೇ ನನ್ನ ಆತ್ಮಹತ್ಯೆ. ನನ್ನ ಆತ್ಮಹತ್ಯೆ ಆಗಲೇಬೇಕು.
ಏ ರಾಜನ, ಸಾವು ಬಾ ಅಂದ ತಕ್ಷಣ ಬರೋದಕ್ಕೆ ಅದನ್ನೆಲ್ಲ ಬಜಾರದಲ್ಲಿ ಸಿಗುವ ವಸ್ತು ಅಂತ ತಿಳಿದುಕೊಂಡು ಬಿಟ್ಟಿದ್ದೀಯೇನೋ ಪಾಪಿ. ನಾನು ಈ ಮನೆಗೆ ಸೊಸೆಯಾಗಿ ಈ ಮನೆಯ ಬಾಳಿ ಬೆಳಗಬೇಕಾಗಿ ಬೇಕು ಅಂತ ಎಷ್ಟು ಆಸೆ ಕನಸುಗಳನ್ನು ಇಟ್ಟುಕೊಂಡಿದ್ದೆ. ಆದ್ರೆ ಅದಕ್ಕೆಲ್ಲ ಎಲ್ಲಿ ನೀರು ಬಿಟ್ಟೆ. ಆದ್ರೆ ನಾನೀಗ ಈ ಸಮಾಜದಲ್ಲಿ ಈ ಮನೆಯಲ್ಲಿ ಸೂಳೆಯಾಗಿ ಬಾಳ್ಬೇಕಾಗಿದೆ ಕಣೋ, ಸೂಳೆಯಾಗಿ ಬಾಳ್ಬೇಕಾಗಿದೆ. ಇಂಥ ಬದುಕು ನನಗೆ ಬೇಕಾ? ಇಲ್ಲ, ಇಲ್ಲ, ಮೊದಲು ನಾನು ಸಾಯ್ಬೇಕು, ನಾನು ಸಾಯ್ಬೇಕು.
ಗತಿಸಿ ಹೋದ ದುರ್ಘಟನೆಗೆ ನನ್ನ ಆಹುತಿಯಾಗಲೇಬೇಕು, ನನ್ನ ಆಹುತಿಯಾಗಲೇಬೇಕು.
ಬೇಡ ಬೇಡ. ನೋಡು, ಶಿವನ ಮುಡಿಗೇರಬೇಕಾಗಿರುವ ಹೂವು ಇವತ್ತು ಮಸಣದ ಮಲ್ಲಿಗೆ ಆಗಿ ಹೋಗಿದೆ. ಅಂದಮೇಲೆ ನಾನು ಈ ಭೂಮಿ ಮೇಲೆ ಬದುಕಬಾರ್ದು. ನಾನು ನಿನಗಿಂತ ಮುಂಚಿತವಾಗಿ ನಾನು ಸಾಯಬೇಕು.
ಇಲ್ಲ ಇಲ್ಲ, ನಿಮ್ಮ ಈ ಪವಿತ್ರ ಹೆಣತನವನ್ನು ಬಲಿ ತೆಗೆದುಕೊಂಡ ಮೊದಲು ನಾನು ಸಾಯುವೆ. ಇಲ್ಲ ಇಲ್ಲ, ಮೊದಲು ನಾನು ಸಾಯುವೆ.
ಆಹಾಹಾಹಾಹಾ, ಎಲ್ಲೋ ಹುಚ್ಚಪ್ಪಗಳಿರ.
ಯಾರು?
ಹಾ, ಯಾರು ನೀನು? ಏಕೆ ನಗುತ್ತಿರುವೆ?
ನಾನು ಯಾರು? ನಾನು ಮರಿ ಕಲಿಯುಗದ ಕುಬೇರ, ಅಧರ್ಮ ಅತ್ಯಾಚಾರಗಳತ್ತ ನಿಮ್ಮಂತವರನ್ನು ಎಳೆದೊಯ್ಯುವ ಕಲಿರಾಜ, ಅರ್ಥಾರ್ಥ ನಿಮ್ಮ ಪಾಲಿನ ವಿಧಿ.
ನಮಗೇಕೆ ಮೋಸ ಮಾಡಿದೆ?
ನಿಮ್ಮಂಥವರಿಗೆ ಮೋಸ ಮಾಡಿ ನಿಮ್ಮ ಕಣ್ಣೀರಿನ ಕಡಲಲ್ಲಿ ಈಜಾಡಿ ಆನಂದ ಪಡುವುದೆಂದರೆ ನನಗೆ ಪಂಚಪ್ರಾಣ. ಎಲ್ಲೋ ಮೂರ್ಖ ಶಿಖಾಮಣಿಗಳೇ, ಸಾಯಲು ನಾ ಮುಂದು ನೀ ಮುಂದು ಎಂದು ಕಚ್ಚಾಡುವಿರಲ್ಲ, ನಿಮ್ಮ ಸಾವು ಅಷ್ಟು ಸುಲಭವೆಂದು ಭಾವಿಸುವಿರಾ? ನಿಮ್ಮನ್ನು ಸಾಯಲು ಬಿಡಲಾರೆ. ನಿಮಗಾಗಿ ಅಲ್ಲದಿದ್ದರೂ ಮತ್ತೊಬ್ಬರಿಗಾಗಿ ಆದರೂ ನೀವು ಬದುಕಬೇಕು ಮರಿಗಳೇ.
ಏನು ಏನು ಇಷ್ಟಾದ್ರೂ ಕೂಡ ನಾವು ಇನ್ನೂ ಬದುಕಿ ಬಾಳಬೇಕಾ?
ಸಾಧ್ಯವಿದೆ ಮರಿಗಳೇ. ನೀವೀಗ ಮಾಡಿದ ತಪ್ಪು ಒಪ್ಪಿ ಒಪ್ಪಂದದಿಂದ ತಿಳಿದು ತಪ್ಪು ಮಾಡಿದ ತಪ್ಪಲ್ಲ, ತಿಳಿಯದೆ ಮಾಡಿದ ತಪ್ಪು ಮದ್ಯಪಾನದ ಮಬ್ಬಿನಲ್ಲಾದ ತಪ್ಪು ಅಂದಾಗ ಅದೆಂದಿಗೂ ತಪ್ಪಾಗಲಾರದು. ಮಹಾಭಾರತದ ಇತಿಹಾಸದಲ್ಲಿ ಕೀರ್ತಿ ಪಡೆದ ದ್ರೌಪದಿಗೆ ಗಂಡಂದಿರು 5 ಜನರೆಂಬುದನ್ನು ನೆನಪಿಸಿಕೊಳ್ಳಿ. ಮುಂಬಾಳನ್ನು ಕಂಡು ಆನಂದ ಪಡಬೇಕೆಂಬ ಆಶೆಯ ಮಹಲವನ್ನು ಕಟ್ಟಿದ 3 ಜೀವಿಗಳು ನಿಮ್ಮ ಹಿಂದಿರುವುದನ್ನು ಮರೆಯಬೇಡಿರಿ.
ಯಾರು ಅವರು? ಯಾರು?
ಅವರೆಲ್ಲರಲ್ಲಿ ಮೊದಲಿಗನು ನಿನ್ನವನು. ನಿನ್ನ ಪ್ರೀತಿಯ ಪ್ರೇಮವೇ ಸ್ವರ್ಗವೆಂದರಿತು ನಿನ್ನನ್ನೇ ಸರ್ವಸ್ವವೆಂದು ತಿಳಿದು ದಾಂಪತ್ಯ ಜೀವನದ ದೊರೆಯಾಗಿ ನಿನ್ನ ಕೈ ಹಿಡಿದ ಗಂಡನಾಗಿ ಜೀವನ ನೌಕೆಯ ಸೂತ್ರಧರನಾಗಿರಬೇಕೆಂದು ಪರ್ವತದೆಷ್ಟರವಾದ ಕನಸನ್ನು ಕಟ್ಟಿಕೊಂಡಿರುವ ನಿನ್ನ ಮುದ್ದಿನ ಇನಿಯ ಶಿವಣ್ಣ. ಶಿವಣ್ಣ ಏನನ್ನು ಅರಿಯದ ಅವನಿಗೆ ಮೋಸ ಮಾಡಿ ಸಾಯುವಿಯಾ ಗೌರಿ?
ಇಲ್ಲ ಇಲ್ಲ, ನಾನು ಸಾಯ್ಬೇಕು, ನಾನು ಸಾಯ್ಲೇಬೇಕು.
ನೀನಿಲ್ಲದೆ ಶಿವಣ್ಣ ಬದುಕಬಲ್ಲನೆ?
ಇಲ್ಲ, ಒಂದು ವೇಳೆ ಏನಾದ್ರೂ ನಾನು ಇರದೇ ಇದ್ರೆ ನನ್ನ ಶಿವು ಒಂದು ಕ್ಷಣ ಕೂಡ ಬದುಕೋದಿಲ್ಲ.
ಹಾಗಾದರೆ ಸಾಯುವೆಯಾ?
ಇಲ್ಲ ಇಲ್ಲ ಇಲ್ಲ, ನಾನು ಸಾಯೋದಿಲ್ಲ, ನಾನು ಬದುಕಬೇಕು.
ರಾಜಣ್ಣ, ನನ್ನ ಪ್ರಶ್ನೆಗೆ ಉತ್ತರಿಸುವಿಯಾ ಮಗು?
ಹಾ, ಉತ್ತರಿಸುವೆ.
ಈ ಊರಿನ ಜನರೆಲ್ಲ ನಿಮ್ಮ ಮನೆಯನ್ನು ಜೀವಂತ ದೇವರುಗಳಿರುವ ದೇವಾಲಯವೆಂದು ಅರಿತು ನಡೆದಿರುವ ಮನೆಯನ್ನೇ ಸ್ಮಶಾನ ಮಾಡಬೇಕೆಂಬ ಆಸೆಯೇ ನಿನಗೆ?
ಇಲ್ಲ, ನನ್ನ ಮನೆ ನಂದ ಗೋಕುಲದಂತಿರಬೇಕು.
ನಿಮ್ಮಿಬ್ಬರ ಆತ್ಮಹತ್ಯೆ ಒಂದೇ ಗಳಿಗೆಯಲ್ಲಾದರೆ ಅದು ಆಕಸ್ಮಿಕ ಮರಣವಾಗಬಲ್ಲದೆ? ನಿಮ್ಮ ಮನೆತನಕ್ಕೆ ಕಳಂಕ ತಪ್ಪಬಹುದೇ?
ಆಕಸ್ಮಿಕ ಮರಣವಾಗಲಾರದು, ಕಳಂಕ ತಪ್ಪಲಾರದು.
ಅಂದಾಗ ನಿಮ್ಮ ಮರಣ ದುರ್ಮರಣವಲ್ಲವೇ?
ಹೌದು ಹೌದು, ಖಂಡಿತವಾಗಿಯೂ ದುರ್ಮರಣ.
ದುರ್ಮರಣ ಸಂಭವಿಸಿದಾಗ ಕಾನೂನಿನ ಕಟ್ಟಳೆಗಳು ಬಾಯ್ದೆರೆದಾಗ ಉತ್ತರಿಸುವರು ಯಾರು? ನಿಮ್ಮ ಮರಣದ ಮೂಲ ನಿಮ್ಮ ತಂದೆ ತಾಯಿ ಅಣ್ಣನಿಗೆ ಮೊದಲೇ ತಿಳಿದಿತ್ತೆ?
ಇಲ್ಲ ಇಲ್ಲ.
ಏನನ್ನು ಅರಿಯದ ಮುಗ್ಧ ಜೀವಿಗಳಿಗೆ ಪೊಲೀಸರೆಂಬ ರಾಕ್ಷಸರ ನರಕ ಯಾತನೆ ನೂಕಬೇಕೆಂಬ ಆಸೆಯೇ? ಅವರನ್ನು ಹಿಂಸಿಸಿ ಕೊಲ್ಲಬೇಕೆಂಬ ಆಸೆಯೇ?
ಇಲ್ಲ ಇಲ್ಲ, ಅವರಿಗೆಂದೂ ಮೋಸ ಮಾಡಲಾರೆ.
ಹಾಗಾದರೆ ನೀನಿನ್ನು ಹೆತ್ತವರಿಗಾಗಿ ಆದರೂ ಬದುಕುವಿಯಾ?
ಹಾ, ಬದುಕುತ್ತೇನೆ.
ಆಹಾ,
ಹೆತ್ತವರಾಗಿ ಅಣ್ಣನಿಗಾಗಿ ಬದುಕುತ್ತೇನೆ.
ನೀವೇನಾದರೂ ನನಗೆ ಮೋಸ ಮಾಡಿ ಮರಣವನ್ನಪ್ಪಲು ಪ್ರಯತ್ನಿಸಿದರೆ ನಿಮ್ಮನ್ನು ಸುಲಭವಾಗಿ ಸಾಯಿಸಲು ಬಿಡಲಾರೆ. ನೀವಿಬ್ಬರೂ ಮತ್ತೊಬ್ಬರಿಗಾಗಿ ಬದುಕಬೇಕು.
ಎಲ್ಲೋ ಕ್ರೂರ ವಿಧಿ, ನಾನು ಬದುಕಿ ಬಾಳ್ಬೇಕಾ? ಒಂದು ವೇಳೆ ಏನಾದ್ರೂ ನಾನು ಬದುಕಿ ಬಾಳಿದ್ರೆ ನನ್ನ ಗರ್ಭದಲ್ಲಿ ಅಡಗಿಕೊಂಡಿರುವ ಈ ವಿಷಯದ ಜ್ವಾಲೆಗೆ ಪರಿಹಾರವೇನು ದೇವರೇ, ಪರಿಹಾರವೇನು? ಹಾಗಾದ್ರೆ ಒಂದು ವೇಳೆ ಏನಾದ್ರೂ ಈ ವಿಷಯ ಅಣ್ಣರಿಗೆ ತಿಳಿದ್ರೆ ಅಯ್ಯೋ.
ಇದುವೇ ಜೀವನ ಗೌರಿ. ಈ ವಿಷಯ ನಿಮ್ಮಿಬ್ಬರನ್ನು ಬಿಟ್ಟು ಅನ್ಯರಿಗೆ ತಿಳಿಯಬಾರದು. ತಿಳಿಸಿದರೆ ನಿಮ್ಮ ಕುಲದೇವರ ಮೇಲಾಣೆ. ಯಾರಿಗೂ ತಿಳಿಸಬೇಡಿ. ಗೌರಿ, ನಾನಿನ್ನು ಬರುತ್ತೇನೆ. ರಾಜಣ್ಣ, ನಾನಿನ್ನು ಬರುತ್ತೇನೆ.
ದೇವಾ ಸಿದ್ದರಾಮ.